ನಿಮ್ಮದೇ ಸಮಾಜ ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬ ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು. ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ.
ಬೆಂಗಳೂರಿನ ಗಾಂಧಿನಗರದಲ್ಲಿರುವಂಥ ಕರ್ನಾಟಕ ಪ್ರದೇಶ ಕುರುಬರ ಸಂಘ, ಇಲ್ಲಿ ಲೆಕ್ಕಾಚಾರಗಳೇ ಇಲ್ಲ. ಕನಕ ಗುರುಪೀಠದ ಹೆಸರಿನಲ್ಲಿ ಹದಿಮೂರು ಲಕ್ಷ ರೂಪಾಯಿಗಳ ವಾಪಸ್ಸು ಜಮಾ ಆಗ್ಬೇಕಾಗಿರೋದು ಖರ್ಚು ತೋರಿಸಿ ಹದಿಮೂರು ಲಕ್ಷ ರೂಪಾಯಿ ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಹೇಳದೆ ಶ್ರೀ ಕನಕ ಗುರುಪೀಠದ ಸಂಸ್ಥಾಪಕ ಅಧ್ಯಕ್ಷರಾದಂಥ ವಿಶ್ವನಾಥ್ ಅವ್ರಿಗೂ ತಿಳಿಸದೆ, ಯಾರಿಗೂ ತಿಳಿಸದೆ, ಮೀಟಿಂಗ್ ಮಾಡದೆ, ಸಮಾಜದ ಗುರುಗಳಿಗೂ ತಿಳಿಸದೆ, ಕನಕ ಗುರುಪೀಠದ ತಿಳಿಸದೆ, ಸಮಾಜಕ್ಕೂ ತಿಳಿಸದೆ, ಏಕಾಏಕಿ ಯಾರ್ದೋ ಬಿಲ್ಡರ್ ಜೊತೆನಲ್ಲಿ ಒಪ್ಪಂದ ಮಾಡ್ಕೊಂಡಿದ್ದೀವಿ, ನಾವು ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಹೊಡಿತಾ ಇದ್ದೀವಿ, ಅದ್ರ ಒಪ್ಪಂದ ಏನು, ಎಸ್ಟಿಮೇಟ್ ಏನು, ಏನೂ ಗೊತ್ತಿಲ್ಲದೆ ಹೊಡಿತಾ ಇದ್ದಾರೆ. ಇಂತಹ ವಿಚಾರಗಳನ್ನ ಎಚ್ ವಿಶ್ವನಾಥ್ ಅವರು ಮಾತಾಡಬೇಕಾಗಿತ್ತು. ಮೈಸೂರಿನಲ್ಲಿರುವಂತಹ ಕನಕ ಇಂಜಿನಿಯರಿಂಗ್ ಕಾಲೇಜು ಹದಿಮೂರು ವರ್ಷಗಳಿಂದ ನಿಂತಿದೆಯಲ್ಲ, ಹತ್ತು ಕೋಟಿ ರೂಪಾಯಿ ಏನು ಖರ್ಚಾಗಿದೆ ಅಂತ ಹೇಳ್ತಾರಲ್ಲ, ಯಾರು ಕೊಟ್ರು, ಏನಾಯ್ತು, ಇದ್ರ ಬಗ್ಗೆ ಸಮುದಾಯದ ಬಗ್ಗೆ ಮಾತನಾಡಬೇಕಾಗಿತ್ತು ವಿಶ್ವನಾಥ್ ಅವರು. ಸಮುದಾಯದ ತಪ್ಪುಗಳನ್ನ ತಿದ್ದಿ ತೀಡಿ ಮಾರ್ಗದರ್ಶನ ತೋರಿಸಬೇಕಾಗಿರುವಂತವರೇ ಸಮುದಾಯದ ಬಂಧುಗಳೇ. Sri Kanaka TV ಸಮುದಾಯದ ಜಾಗೃತಿ ಮತ್ತು ಸಂಘಟನೆ ಹಾಗೂ ಪಾರದರ್ಶಕವಾಗಿ ಸಮುದಾಯದ ವಿಚಾರಗಳನ್ನು ತಿಳಿಸುವಂತ ಪ್ರಾಮಾಣಿಕ ಪ್ರಯತ್ನ ಶ್ರೀ ಕನಕ ಟಿವಿ ಕುರುಬರ ಬಾಂಧವ್ಯದ ಮೂಲಕ ಮಾಡ್ತಾ ಇದ್ದೀವಿ. ತಪ್ಪು ಒಪ್ಪುಗಳಿದ್ರೆ ನೀವು ಸಹ ನಮಗೆ ತಿಳಿಸ್ಬೋದು, ನಾವು ತಿದ್ದಿಕೊಂಡು ನಡೆಯುತ್ತೇವೆ. ಎಚ್ ವಿಶ್ವನಾಥ್ ಅವರು ಸಮುದಾಯದ ಹಿರಿಯ ನಾಯಕರು, ಅತ್ಯಂತ ಅನುಭವಿ ರಾಜಕಾರಣಿಗಳು, ಶ್ರೀ ಕನಕ ಗುರುಪೀಠದ ಸಂಸ್ಥಾಪಕ ಅಧ್ಯಕ್ಷರು. ಎಚ್ ವಿಶ್ವನಾಥ್ ಅವರು ಅತ್ಯಂತ ಪ್ರಭಾವಿಯಾದಂತಹ, ಅತ್ಯಂತ ಪ್ರಜ್ಞಾವಂತಹ ರಾಜಕಾರಣಿ, ಜೊತೆಗೆ ಸಾಹಿತಿಗಳು ಹೌದು. ನಾವು ನೋಡ್ತಾ ಇದ್ದೀವಿ, ಬೇರೆಲ್ಲ ಸಮುದಾಯಗಳನ್ನ ನೀವು ವಿಚಾರ ಮಾಡ್ಕೊಂಡಿದ್ರೆ ನಮ್ಮ ಸಮುದಾಯದಲ್ಲಿರುವಂತಹ ಬೆರಳೆಣಿಕೆಯಷ್ಟು ರಾಜಕಾರಣಿಗಳು ಅದು ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಅಷ್ಟೊತ್ತಿಗೆ ಸಮುದಾಯದಲ್ಲಿ ರಾಜ್ಯ ಮಟ್ಟದ ರಾಜಕಾರಣಿಗಳು ಕಂಪ್ಲೀಟ್ ಶೂನ್ಯದತ್ತ ಹೋಗ್ತಾ ಇದ್ದಾರೆ, ಎಲ್ಲರೂ ನಿವೃತ್ತಿ ಆಗ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ಸಮುದಾಯದ ನಾಯಕರನ್ನ ಬೆಳೆಸಬೇಕಾಗಿತ್ತು, ಪ್ರೋತ್ಸಾಹ ಕೊಡಬೇಕಾಗಿತ್ತು, ಸಮುದಾಯವನ್ನ ಎರಡನೇ ಹಂತದ ನಾಯಕರ ಪಡೆಯನ್ನ ಹುಟ್ಟಾಕ್ಬೇಕಾಗಿತ್ತು. ಈ ಕೆಲಸ ಆಗಲೇ ಇಲ್ಲ, ಇವತ್ತಿಗೂ ಆಗ್ತಾ ಇಲ್ಲ. ಹಾಗಾದ್ರೆ ಮುಂದೆ ಯಾರು ಮುಂದೆ ಯಾರು ಈ ಸಮುದಾಯವನ್ನ ರಾಜಕೀಯ ಕ್ಷೇತ್ರದಲ್ಲಿ ನಡೆಸೋರು ಯಾರು ಅಂತಂದಾಗ ನಾವು ಯಾರು ಕಾಣ್ತಾ ಇಲ್ಲ. ಇಂತಹ ಸಮಯದಲ್ಲಿ ನಾವು ಎಚ್ ವಿಶ್ವನಾಥ್ ಅವರು ಅಂತ ಒಂದಷ್ಟು ವಿಡಿಯೋಗಳನ್ನ, ಹಳೆಯ ವಿಡಿಯೋವನ್ನು ನೋಡ್ತಾ ಇದ್ದೀನಿ, ಈಗಲೂ ನೋಡ್ತಾ ಇದ್ದೀನಿ. ಆಗಾಗ ಅವರು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾರೆ, ಸಿದ್ದರಾಮಯ್ಯನವರು ವಿಶ್ವನಾಥ್ ಅವ್ರನ್ನ ಟೀಕೆ ಮಾಡ್ತಾರೆ, ಈಶ್ವರಪ್ಪನವರು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾರೆ, ಸಿದ್ದರಾಮಯ್ಯನವರು ಈಶ್ವರಪ್ಪನವ್ರನ್ನ ಟೀಕೆ ಮಾಡ್ತಾರೆ. ಬಹುಶಃ ನಾನು ಕಂಡ ಹಾಗೆ ಬೇರೆ ಬೇರೆ ಸಮುದಾಯಗಳಲ್ಲಿ ಅವರ ಜಾತಿಯವರನ್ನ ಯಾವುದೇ ಪಕ್ಷದಲ್ಲಿದ್ರು ಈ ರೀತಿ ಟೀಕೆ ಮಾಡಿರೋದನ್ನ ನಾನು ನೋಡೇ ಇಲ್ಲ.
ನೋಡೇ ಇಲ್ಲ. ಒಟ್ಟಿಗೆ ಏನೇ ರಾಜಕೀಯದಲ್ಲಿ ಏನೇ ಇದ್ರು ಅವರು ಮಠಕ್ಕೆ ಹೋದಾಗ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿರುವಂಥದ್ದು. ಯಾರು ಡಿ ಕೆ ಶಿವಕುಮಾರ್ ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಮಠದಲ್ಲಿ ಕುತ್ಕೊಂಡು ಒಟ್ಟಿಗೆ ಊಟ ಮಾಡಿರೋದನ್ನ ನಾವು ಫೋಟೋಗಳನ್ನ ನಾವು ನೋಡಿದ್ದೀವಿ. ನಮ್ಮ ಸಮುದಾಯದಲ್ಲಿ ಇದಕ್ಕೆಲ್ಲದಕ್ಕಿಂತ ವಿಭಿನ್ನವಾಗಿ ಮಾತನಾಡುವಂಥದ್ದೇನು? ನಾವು ನಿನ್ನೆ ಒಂದು ವಿಡಿಯೋ ನೋಡಿದ್ವಿ. ಆ ವಿಡಿಯೋದಲ್ಲಿ ಹೇಳ್ತಾರೆ, ಸಮುದಾಯದ ಕುರುಬ ಹುಡುಗರನ್ನ ಇಟ್ಕೊಂಡು ಏನೆಲ್ಲ ಆಸೆಗಳನ್ನ ಇಟ್ಕೊಂಡು ಬಳಸ್ಕೊಳ್ತಾ ಇದ್ದಾರೆ. ನೀವು ರಾಜಕೀಯ ಮಾಡಿ, ನೀವು ಬಿಜೆಪಿನಲ್ಲಿದ್ದೀರಾ, ನೀವು ಕಾಂಗ್ರೆಸ್ ಅಲ್ಲಿದ್ದೀರಾ, ನೀವು ಜೆ ಡಿ ಎಸ್ ಅಲ್ಲಿದ್ದೀರಾ, ರಾಜಕೀಯ ಮಾಡಿ. ರಾಜಕೀಯ ವಿಚಾರಗಳನ್ನ ಹೇಗ್ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿ, ಹೇಗ್ ಬೇಕಾದ್ರೂ ಕಿತ್ತಾಡ್ಕೊಳ್ಳಿ, ನಾವೇನೂ ಕೇಳಲ್ಲ. ಯಾಕಂದ್ರೆ ನಿಮ್ಮ ನಿಮ್ಮ ಪಕ್ಷದ ಸಿದ್ಧಾಂತಗಳು ನಿಮಗೆ ಇರ್ಬೋದು, ನಿಮ್ಮ ಪಕ್ಷಗಳನ್ನ ನೀವು ಸಮರ್ಥನೆ ಮಾಡ್ಕೊಳ್ಳೋಕಿರ್ಬೋದು. ಆದ್ರೆ ಸಮುದಾಯ ಅಂತ ಬಂದಾಗ ಸಮುದಾಯ ಅಂತ ಬಂದಾಗ ನೀವು ಕೊಡುವಂತಹ ಹೇಳಿಕೆಗಳು ಬೇರೆ ಸಮುದಾಯಗಳ ಮುಂದೆ ನಮ್ಮ ಸಮುದಾಯ ಕುಬ್ಜರಾಗಿ ಹೋಗ್ತಾ ಇರ್ತದೆ, ಕುರುಬರು ಕುಬ್ಜರಾಗ್ತಾ ಹೋಗ್ತಾರೆ. ಈಗಾಗಲೇ ಸಮುದಾಯ ಯಾವ ಕ್ಷೇತ್ರದಲ್ಲೂ ನಾವು ಬೆಳವಣಿಗೆ ಕಂಡಿಲ್ಲ. ನಾವು ಪದೇ ಪದೇ ಅದನ್ನೇ ಹೇಳ್ತಾ ಇರುವಂಥದ್ದು. ಇಂತಹ ಸಮಯದಲ್ಲಿ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವ್ರನ್ನ ನೀವು ಟೀಕೆ ಮಾಡ್ತೀರಿ, ನೇರವಾಗಿ ಟೀಕೆ ಮಾಡ್ತೀರಿ. ಅಲ್ಲಿ ಏನಾಗುತ್ತೆ, ಸ ಸಮುದಾಯದ ಒಬ್ಬ ಮುಖ್ಯಮಂತ್ರಿ ಒಬ್ಬ ಮುಖ್ಯಮಂತ್ರಿ ಏನು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ, ಅವರನ್ನ ನೀವು ಟೀಕೆ ಮಾಡ್ತೀರಿ. ನೀವು ರಾಜಕೀಯವಾಗಿ ಟೀಕೆ ಮಾಡಿ, ಆದರೆ ಸಮುದಾಯದ ವಿಚಾರವನ್ನ ತೆಗೆದುಕೊಂಡು ದಯಮಾಡಿ ಟೀಕೆ ಮಾಡಕ್ ಹೋಗ್ಬೇಡಿ. ಸಮುದಾಯ ದುಸ್ಥಿತಿಯಲ್ಲಿದೆ, ಸಮುದಾಯ ದುಸ್ಥಿತಿಯಲ್ಲಿದೆ, ಸಮುದಾಯವನ್ನ ಕಟ್ಟಿ ಬೆಳೆಸೋರಿಲ್ಲ. ನಾವು ಇದನ್ನೇ ಹೇಳ್ತಾ ಇದೀವಿ. ಎಚ್ ವಿಶ್ವನಾಥ್ ಅವರು, ಎಚ್ ವಿಶ್ವನಾಥ್ ಅವರ ಅನುಭವ, ಎಚ್ ವಿಶ್ವನಾಥ್ ಅವರ ಏನು ಅವರ ಚಾಣಕ್ಯತನದಿಂದ ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಬೀದರ್ನಿಂದ ಚಾಮರಾಜನಗರದವರೆಗೂ ಇಡೀ ಕರ್ನಾಟಕದ ಕುರುಬರನ್ನ ಒಗ್ಗೂಡಿಸಬಹುದಾಗಿತ್ತು, ಸಂಘಟಿಸಬಹುದಾಗಿತ್ತು, ಜಾಗೃತಿ ಮೂಡಿಸಬಹುದಾಗಿತ್ತು, ಸಮುದಾಯದ ಹಿರಿಯಣ್ಣನಾಗಿ ಜಾಗೃತಿ ಮೂಡಿಸ್ಬೇಕಾಗಿತ್ತು. ಆದ್ರೆ ಆಗ್ಲೇ ಇಲ್ಲ, ಆದ್ರೆ ಆಗ್ಲೇ ಇಲ್ಲ. ಎಚ್ ಎಂ ರೇವಣ್ಣವರು, ವಿಶ್ವನಾಥ್ ಅವರು ಇವರಿಬ್ಬರು ಮನಸ್ಸು ಮಾಡಿದ್ರೆ ಖಂಡಿತವಾಗ್ಲೂ ಸಮುದಾಯವನ್ನ ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೋದಾಗಿತ್ತು. ಆದ್ರೆ ಆಗ್ಲೇ ಇಲ್ಲ. ಇವತ್ತು ನಿವೃತ್ತಿ ಅಂಚಿನಲ್ಲಿರುವಂಥದ್ದು, ನಿವೃತ್ತಿ ಅಂಚಿನಲ್ಲಿದ್ದಾಗ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಸಮುದಾಯವನ್ನ ಕಟ್ಟಬೇಕು ಅಂತ ಹೊರಟಾಗ್ಲೇ ಈಗ ಅದರ ಮನಸ್ಸಿರೋದಿಲ್ಲ. ಇದನ್ನೇ ನಾವು ಹೇಳ್ತಾ ಇರುವಂತದ್ದು. ದಯಮಾಡಿ ಸಮುದಾಯ ಇವತ್ತೇನು ಕರ್ನಾಟಕದಲ್ಲಿ ಜಾತಿ ಗಣತಿ ವರದಿ ಅಧಿಕೃತವಾಗಿ ಬಿಡುಗಡೆ ಆಗ್ಲಿಲ್ಲ, ಮುದ್ರೆ ಒತ್ತಲಿಲ್ಲ ಅಂತ ಅನ್ನೋದು ಬಿಟ್ರೆ ಬಾಕಿ ಎಲ್ಲಾ ಜಾತಿಗಳ ಸಂಖ್ಯೆ ಗೊತ್ತಿದೆ. ಇಷ್ಟು ದೊಡ್ಡ ಸಮುದಾಯದಲ್ಲಿ ಇಷ್ಟು ದೊಡ್ಡ ಸಮುದಾಯದಲ್ಲಿ ನಾವು ಇಷ್ಟು ಒಬ್ರು ನಿನ್ನೆ ನಿನ್ನೆ ಒಂದು ವಿಡಿಯೋ ಮಾಡಿದ್ನಲ್ಲ, ವಿಡಿಯೋದಲ್ಲಿ ಹೇಳ್ತಾರಲ್ಲ, ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಹತ್ತೊಂಬತ್ತು ಶಾ ಇವ್ರಿಗೆ ಟಿಕೆಟ್ ಕೊಟ್ಬಿಟ್ರು ಅಂತೇಳಿ. ಅರೆ, ನಮ್ಮಷ್ಟೇ ಸಂಖ್ಯೆ ಇರುವಂತಹ ಸಮುದಾಯಗಳಿಗೆ ಎಪ್ಪತ್ತು ಎಂಬತ್ತು ಟಿಕೆಟ್ಗಳು ಕೊಟ್ಟಿದ್ದಾರೆ, ಎಪ್ಪತ್ತು ಎಂಬತ್ತು ಟಿಕೆಟ್ ಕೊಟ್ಟಿದ್ದಾರೆ, ನಲವತ್ತು ಐವತ್ತು ಶಾಸಕರಾಗಿದ್ದಾರೆ. ಅದರ ಬಗ್ಗೆ ಆ ಯೂಟ್ಯೂಬ್ ಚಾನೆಲ್ನವರು ಕೇಳೋದೇ ಇಲ್ಲ. ಕಾಂಗ್ರೆಸ್ ಪಕ್ಷದಿಂದ ಕುರುಬರಿಗೆ ಹತ್ತೊಂಬತ್ತು ಸೀಟ್ ಕೊಟ್ಬಿಟ್ರು ಅಂತ ಹೇಳ್ಬಿಟ್ಟು ನೇರವಾಗಿ ವಿಡಿಯೋ ಮಾಡಿ ಹೇಳ್ತಾರೆ. ಏಳ್ನೂರು ಕನಕ ಭವನ ಅಂತ ಹೇಳ್ತಾರೆ, ವಿಧಾನ ಪರಿಷತ್ ಅಂತೆಲ್ಲ ಎಲ್ಲ ಹೇಳಿದ್ರಲ್ಲ, ನನ್ನ ವಿಡಿಯೋ ಮಾಡಿದ್ವಲ್ಲ.
ಇವತ್ತೊಂದು ಉಲ್ಲೇಖ ಮಾಡಿದ್ದೀನಲ್ಲ, ಅಂದ್ರೆ ಐವತ್ತು ಲಕ್ಷ ಇರುವಂತಹ ಕುರುಬರಿಗೆ ಹತ್ತೊಂಬತ್ತು ಸೀಟ್ ಕೊಟ್ಟಿರೋದೇ ದೊಡ್ಡ ವಿಚಾರ. ಹಾಗಾದ್ರೆ ಬಿಜೆಪಿ ಎಷ್ಟು ಕೊಡ್ತು? ಐದು ಕೊಡ್ತು. ಜೆ ಡಿ ಎಸ್ ಎಷ್ಟು ಕೊಡ್ತು? ನಾಲ್ಕು ಕೊಡ್ತು. ಇದನ್ಯಾಕೆ ಪ್ರಸ್ತಾಪ ಮಾಡೋದಿಲ್ಲ? ಒಂಬತ್ತುವರೆ ಪರ್ಸೆಂಟ್ ಇರುವಂತಹ ಸಮುದಾಯಕ್ಕೆ ನೀವು ಹತ್ತೊಂಬತ್ತು ಸೀಟ್ ಕೊಟ್ಟಿದ್ದನ್ನೇ ಮಾತಾಡ್ತೀರಿ ಅಂತಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ವಿಶ್ವನಾಥ್ ಅವರಾಗ್ಲಿ, ರೇವಣ್ಣವರಾಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ವಿಶ್ವ ಈಶ್ವರಪ್ಪನವರಾಗ್ಲಿ, ಬಂಡಪ್ಪನವರೇ ತಿಳ್ಕೊಳ್ಬೇಕು. ಯಾರೋ ಒಬ್ಬ ಯೂಟ್ಯೂಬರ್ ಮಾತಾಡ್ತಾನೆ ಅಂತಂದ್ರೆ, ಸಂಪಾದಕ ಮಾತಾಡ್ತಾನೆ ಅಂತಂದ್ರೆ, ಬೇರೆ ಬೇರೆಯವ್ರು ಮಾತಾಡ್ತಾರೆ ಅಂತಂದ್ರೆ ಈ ಸಮುದಾಯಕ್ಕೆ ಏನೂ ಇಲ್ಲ ರೀ. ಆದರೂ ಸಹ ಕುರುಬರಿಗೆ ಏನೋ ಮಾಡ್ಕೊಟ್ಬಿಟ್ರು, ಚಿನ್ನದ ಸ್ಪೂನಲ್ಲಿ ಕೊಟ್ಬಿಟ್ರು ಅಂತೇಳಿ ಮಾತಾಡ್ತಾರಲ್ಲ. ಈ ವಿಡಿಯೋಗಳನ್ನ ನೋಡಿ ಅವ್ರು ಹೇಳ್ತಾರೆ ಚಿನ್ನದ ಸ್ಪೂನ್ ನಲ್ಲಿ ಕೊಟ್ಟು ಕುರುಬರನ್ನ ಬೆಳೆಸ್ತಾ ಇದ್ದಾರೆ ಅಂತ. ಎಲ್ಲಿ ಇಂತಹ ಪರಿಸ್ಥಿತಿ, ಏನೂ ಇಲ್ಲದೆ ಪರಿಸ್ಥಿತಿಯಲ್ಲೂ ಸಹ ಕುರುಬರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂದಾಗ ಅಂತಹ ಸಮಯದಲ್ಲಿ ಎಚ್ ವಿಶ್ವನಾಥ್ ಅವರು ಅದನ್ನ ವಿಚಾರ ಮಾಡ್ಕೊಳ್ಬೇಕಾಗಿತ್ತು, ಸಮುದಾಯದ ಯುವಕರನ್ನ ಬೆಳೆಸಬೇಕಾಗಿತ್ತು. ಆದ್ರೆ ಆಗ್ಲಿಲ್ಲ. ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್ ಅಂತ ಮಾಡಿದ್ರಿ ಎರಡು ಸಾವಿರದ ಹನ್ನೆರಡರಲ್ಲಿ. ಎರಡು ಸಾವಿರದ ಹನ್ನೆರಡರಿಂದ ಪ್ರಾರಂಭ ಆಯಿತು ಶೆಪರ್ಡ್ ಇಂಡಿಯಾ ಇಂಟರ್ನ್ಯಾಷನಲ್. ಇಡೀ ದೇಶದಲ್ಲಿರುವಂತಹ ಕುರುಬರನ್ನ ನಾವು ಒಟ್ಟು ಮಾಡಬೇಕು ಅಂತೇಳಿ ಬಹಳ ಸಂತೋಷ, ಬಹಳ ಖುಷಿಯಾದಂತಹ ವಿಚಾರ. ಇಡೀ ದೇಶದಲ್ಲಿ ಹನ್ನೆರಡು ಕೋಟಿ ಹನ್ನೆರಡು ಕೋಟಿ ಕುರುಬರಿದ್ದಾರೆ ಅಂತಂದ್ರೆ ಹೆಚ್ಚು ಕಡಿಮೆ ಅಲ್ಲಿ ಸಹ ಒಂಬತ್ತು ಒಂಬತ್ತುವರೆ ಪರ್ಸೆಂಟ್, ಈಗ ಹದಿನಾಲ್ಕು ಕೋಟಿ ಆಗಿರ್ಬೋದು. ಹದಿನಾಲ್ಕು ಪರ್ಸ ಹದಿನಾಲ್ಕು ಕೋಟಿ ಇರುವಂತಹ ಕುರುಬರು ಒಂಬತ್ತುವರೆ ಪರ್ಸೆಂಟು ಒಂಬತ್ತುವರೆ ಪರ್ಸೆಂಟ್ ಜನಸಂಖ್ಯೆ ಭಾರತೀಯ ಜನತಾ ಪಕ್ಷ ಜ ಭಾರತೀಯ ಜನಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ಒಂಬತ್ತುವರೆ ಪರ್ಸೆಂಟು. ಇಷ್ಟು ಜನಸಂಖ್ಯೆ ಇರುವಂತಹ ಕುರುಬರನ್ನ ಒಗ್ಗೂಡ್ಸಕ್ಕೆ ಹೋಗಿರುವಂಥದ್ದು ಒಳ್ಳೆಯದೇ. ಆದರೆ ಸಮುದಾಯದಲ್ಲಿ ಇರುವಂತಹ ಭಿನ್ನ ಮತಗಳನ್ನ, ಭಿನ್ನ ರಾಗಗಳನ್ನ ಬಹಿರಂಗವಾಗಿ ಹೇಳ್ಕೊಳ್ಳದೆ ಇಲ್ಲಿ ತಪ್ಪು ನಡೀತಾ ಇದೆ. ಇಲ್ಲಿ ಸಮುದಾಯದ ಹಿರಿಯಣ್ಣನಾಗಿ ಇಲ್ಲಿ ನಾನು ಪದೇ ಪದೇ ನಾವು ಕನಕ ಟಿವಿನಲ್ಲಾಗಿರ್ಬೋದು, ಕುರುಬರ ಬಾಂಧವ್ಯದಲ್ಲಾಗಿರ್ಬೋದು, ನಾವು ಪದೇ ಪದೇ ಹೇಳ್ತಾ ಇದ್ವಿ, ಬೆಂಗಳೂರಿನ ಗಾಂಧಿ ನಗರದಲ್ಲಿರುವಂಥ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇಲ್ಲಿ ಲೆಕ್ಕಾಚಾರಗಳೇ ಇಲ್ಲ. ಕನಕ ಗುರುಪೀಠದ ಹೆಸರಿನಲ್ಲಿ ಹದಿಮೂರು ಲಕ್ಷ ರೂಪಾಯಿಗಳ ವಾಪಸ್ಸು ಜಮಾ ಆಗ್ಬೇಕಾಗಿರೋದು ಖರ್ಚು ತೋರಿಸಿ ಹದಿಮೂರು ಲಕ್ಷ ರೂಪಾಯಿ ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಇದನ್ನ ಕನಕ ಟಿವಿ ಮೂಲಕ ನಾವು ಸ್ಟೋರಿ ಮಾಡ್ತೇವೆ, ಅದರ ಬಗ್ಗೆ ಇಲ್ಲ. ಇವತ್ತು ಯಾರಿಗೂ ಹೇಳದೆ ಶ್ರೀ ಕನಕ ಗುರುಪೀಠದ ಸಂಸ್ಥಾಪಕ ಅಧ್ಯಕ್ಷರಾದಂಥ ವಿಶ್ವನಾಥ್ ಅವ್ರಿಗೂ ತಿಳಿಸದೆ, ಯಾರಿಗೂ ತಿಳಿಸದೆ, ಮೀಟಿಂಗ್ ಮಾಡದೆ, ಸಮಾಜದ ಗುರುಗಳಿಗೂ ತಿಳಿಸದೆ, ಕನಕ ಗುರುಪೀಠದ ತಿಳಿಸದೆ, ಸಮಾಜಕ್ಕೂ ತಿಳಿಸದೆ, ಏಕಾಏಕಿ ಯಾರ್ದೋ ಬಿಲ್ಡರ್ ಜೊತೆಯಲ್ಲಿ ಒಪ್ಪಂದ ಮಾಡ್ಕೊಂಡಿದ್ದೀವಿ, ನಾವು ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಹೊಡಿತಾ ಇದ್ದೀವಿ, ಅದ್ರ ಒಪ್ಪಂದ ಏನು, ಎಸ್ಟಿಮೇಟ್ ಏನು, ಏನೂ ಗೊತ್ತಿಲ್ಲದೆ ಹೊಡಿತಾ ಇದ್ದಾರೆ. ಇಂತಹ ವಿಚಾರಗಳನ್ನ ಎಚ್ ವಿಶ್ವನಾಥ್ ಅವರು ಮಾತಾಡಬೇಕಾಗಿತ್ತು.
ಮಾತಾಡಬೇಕಾಗಿತ್ತು. ಅದರ ಬಗ್ಗೆ ಮಾತಾಡೋದೇ ಇಲ್ಲ, ಅದ್ರ ಬಗ್ಗೆ ಮಾತಾಡೇ ಇಲ್ಲ. ಮೈಸೂರಿನಲ್ಲಿರುವಂಥ ಕನಕ ಇಂಜಿನಿಯರಿಂಗ್ ಕಾಲೇಜು ಹದಿಮೂರು ವರ್ಷಗಳಿಂದ ನಿಂತಿದೆಯಲ್ಲ, ಹತ್ತು ಕೋಟಿ ರೂಪಾಯಿ ಏನು ಖರ್ಚಾಗಿದೆ ಅಂತ ಹೇಳ್ತಾರಲ್ಲ, ಯಾರು ಕೊಟ್ಟರು, ಏನಾಯ್ತು, ಇದ್ರ ಬಗ್ಗೆ ಸಮುದಾಯದ ಬಗ್ಗೆ ಮಾತನಾಡಬೇಕಾಗಿತ್ತು ವಿಶ್ವನಾಥ್ ಅವರು. ಇಂಥದ್ರ ಬಗ್ಗೆ ಮಾತಾಡಬೇಕು. ಏನಾಯ್ತು ಹತ್ತು ಕೋಟಿ ಹದಿಮೂರು ವರ್ಷದಿಂದ ಯಾಕೆ ನಿಂತಿದೆ, ಯಾರ ಕೈಯಲ್ಲಿದೆ ಅದು? ಇದುವರೆಗೂ ಸಾರ್ವಜನಿಕವಾಗಿ ಏನಾದರೂ ಇಟ್ಟಿದ್ದಾರೆ ಅದನ್ನ? ಯಾರೇ ಕೊಟ್ಟಿರ್ಲಿ, ಹತ್ತು ರೂಪಾಯಿ ಕೊಟ್ಟಿರ್ಲಿ, ಕೋಟಿ ಕೊಟ್ಟಿರ್ಲಿ, ಲಕ್ಷ ಕೊಟ್ಟಿರ್ಲಿ, ಯಾರ ಮುಂದೆ ಇಟ್ಟಿದಾರಾ? ಇಲ್ಲ. ಇದ್ರ ಬಗ್ಗೆ ವಿಶ್ವನಾಥ್ ಅವರು ಪ್ರಶ್ನೆ ಮಾಡಬೇಕಾಗಿತ್ತು, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸಮಾಜದ ಆಸ್ತಿಗಳು ಬೇರೆಯವರು ಬೇರೆಯವ್ರಿಗೂ ಪಾಲಾಗ್ತಾ ಇದೆಯಲ್ಲ, ಬೇರೆಯವ್ರ ಪಾಲಾಗ್ತಾ ಇದೆಯಲ್ಲ, ನೂರಾರು ಎಕರೆ ಪಾಲಾಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಮಾತನಾಡಬೇಕಾಗಿತ್ತು, ಮಾತಾಡ್ತಾ ಇಲ್ವಲ್ಲ. ಸಮುದಾಯದಲ್ಲಿ ಯುವಕರನ್ನ ಬೆಳೆಸಬೇಕು, ರಾಜಕೀಯ ಕ್ಷೇತ್ರದಲ್ಲಿ ಯುವಕರನ್ನ ಬೆಳೆಸಬೇಕು, ಆ ಕೆಲಸ ಆಗ್ತಾ ಇಲ್ವಲ್ಲ. ಇಂತಹ ಕೆಲಸಗಳಾಗಬೇಕು. ಅವಕಾಶಗಳು ಎಲ್ಲರಿಗೂ ಸಿಗೋದಿಲ್ಲ. ಸಮುದಾಯದಲ್ಲಿ ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ ಎಲ್ಲವೂ ಇದ್ದಾರೆ. ವಿಶ್ವನಾಥ್ ಅವರಂತಂದ್ರೆ ಪ್ರಜ್ಞಾವಂತ ರಾಜಕಾರಣಿ, ನೇರ ಕಡಕ್ಕು ಮಾತಿನ ರಾಜಕಾರಣಿ ವಿಶ್ವನಾಥ್ ಅವರು. ಇಂತಹ ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ನನ್ನ ಕೊನೆಯ ಚುನಾವಣೆ ನನ್ನ ಕೊನೆಯ ಚುನಾವಣೆ ಅಂತ ಹೇಳುವ ಸಮಯದಲ್ಲಿ ಅದು ಎರಡೂವರೆ ವರ್ಷ ಎರಡೂವರೆ ವರ್ಷ ಒಪ್ಪಂದದ ವಿಚಾರ ಜೋರಾಗ್ತಾ ಇದೆ. ನವೆಂಬರ್ ಕೊನೆಯ ವಾರ ಅಥವಾ ಡಿಸೆಂಬರ್ ಮೊದಲನೇ ವಾರ ಅಧಿಕಾರ ಹಸ್ತಾಂತರ ಆಗ್ತಾ ಇದೆ. ಹಸ್ತಾಂತರ ಆಗಿ ಮುಖ್ಯಮಂತ್ರಿ ಪದವಿಯನ್ನ ಬಿಟ್ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಇನ್ನು ಆರು ತಿಂಗಳಲ್ಲಿ ಅವರೇನಾದ್ರೂ ಬಿಟ್ಕೊಟ್ಬಿಟ್ರು ಅಂದ್ರೆ ಸಮುದಾಯ ಕಂಪ್ಲೀಟ್ ಶೂನ್ಯದತ್ತ ಹೋಗ್ತಾ ಇದೆ. ಇಂತಹ ವಿಷಮ ಸ್ಥಿತಿನಲ್ಲಿ ಇಂತಹ ವಿಷಮ ಸ್ಥಿತಿನಲ್ಲಿ ನಾವು ಯಾವ ರೀತಿ ಇರಬೇಕು, ನಾವು ಯಾವ ರೀತಿ ನಾವು ಕಟ್ಟು ಕಟ್ಟುವಂತ ಕೆಲಸ ಆಗ್ಬೇಕು, ಯಾವ ರೀತಿ ಜಾಗೃತಿ ಮೂಡಿಸ್ಬೇಕು, ಇಂತಹ ವಿಚಾರಗಳ ಬಗ್ಗೆ ಮಾತನಾಡೋಣ. ದಯಮಾಡಿ ನಾನು ಸಮಾಜದ ಹಿರಿಯರಿಗೆ, ಇರುವುದೇ ಹಿರಿಯರು ನಾಲ್ಕೈದು ಜನ ಹಿರಿಯರು, ಎಚ್ ವಿಶ್ವನಾಥ್ ಅವರು, ಎಚ್ ಎಂ ರೇವಣ್ಣವರು, ಬಂಡೆಪ್ಪ ಕಾಶಂಪುರ್ ಅವರು, ಈಶ್ವರಪ್ಪನವರು, ಸಿದ್ದರಾಮಯ್ಯನವರು, ಇಷ್ಟೇ. ಬೇರೆ ಯಾರು ಇಲ್ವೇ ಇಲ್ಲಲ್ಲ. ಈ ಸಮುದಾಯವನ್ನ ಮುನ್ನಡೆಸುವಂತವ್ರು ಬೇರೆ ಯಾರು ಇಲ್ವೇ ಇಲ್ಲಲ್ಲ, ಮಾರ್ಗದರ್ಶನ ತೋರಿಸುವಂತವ್ರು ಇಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಂತೂ ಸಮುದಾಯದ ನಾಯಕರೇ ಇಲ್ಲ. ಬೇರೆಯವ್ರ ಮುಂದೆ ಕೈ ಕಟ್ಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರುವಂತಹ ಪರಿಸ್ಥಿತಿಗೆ ತಂದಿಟ್ಕೊಂಡಿದೀವಲ್ಲ ನಾವು. ಇಂತಹ ಪರಿಸ್ಥಿತಿನಲ್ಲಿ ದಯಮಾಡಿ ನಾವು ಶ್ರೀ ಕನಕ ಟಿವಿಯ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ದಯಮಾಡಿ ಹೊರಗಡೆ ಪಬ್ಲಿಕ್ ಆಗಿ ನೀವು ರಾಜಕಾರಣಿಗಳು, ನೀವು ರಾಜಕಾರಣಿಗಳು, ನೀವು ಸ್ಟೇಟ್ಮೆಂಟ್ ಕೊಟ್ರೆ ಬೇರೆ ಏನೋ ಹೋಗಿರುತ್ತೆ. ನಮ್ಮಲ್ಲಿರುವಂತಹ ವಿಚಾರಗಳನ್ನ, ಒಳಗಡೆ ನಡೀತಾ ಇರುವಂತಹ ತಪ್ಪುಗಳನ್ನ ತಿದ್ದಿತ್ತೀಡಿ, ಮಾರ್ಗದರ್ಶನ ತೋಡಿ, ಇದು ಯಾಕೆ ಅಂತ ಕೇಳಿ, ಎಲ್ಲವನ್ನು ಸಮಾಜದ ಮುಂದೆ ಹೇಳಿ. ಇದು ಸಮಾಜದ ವಿಚಾರ. ಶ್ರೀ ಕನಕ ಟಿವಿ ಯಾವತ್ತು ಸಮಾಜದ ಬಗ್ಗೆ ಮಾತಾಡ್ತಾರೆ. ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಯಾರ್ಯಾರೋ ಫೇಕ್ ಅಕೌಂಟ್ ಇಂದ ಕಮೆಂಟ್ ಮಾಡ್ತಾರೆ. ನಾವು ಅದ್ರ ಬಗ್ಗೆ ನಾವು ವಿಚಾರ ಮಾಡ್ಬೇಕಾಗುತ್ತೆ, ಸಮಾಜವನ್ನ ಯಾವ ರೀತಿ ನೋಡ್ತಾ ಇದ್ದಾರೆ ಅಂತೇಳಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಸಮುದಾಯ ಯಾರದ್ದನ್ನು ಕಸ್ಕೊಳ್ಳೋದಿಲ್ಲ, ಮುಗ್ಧ ಸಮುದಾಯ, ಯಾರ ಅವಕಾಶಗಳನ್ನು ಕಸ್ಕೊಳ್ಳೋದಿಲ್ಲ, ಯಾರಿಗೂ ತೊಂದರೆ ಕೊಡುವಂತ ಸಮುದಾಯ ಅಲ್ಲ ಇದು.
ಬಿಟ್ಟು ಕೊಡುವಂತಹ ಸಮುದಾಯ ಇತಿಹಾಸ ಹೇಳ್ತಾ ಇದೆ, ಇವತ್ತಿಗೂ ಹೇಳ್ತಾ ಇದೆ. ಇಂತಹ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡ್ತಾ ಇರುವಂತಹ ಸಮಯದಲ್ಲಿ ನಾವು ಜಾಗೃತರಾಗದ ಹೋದ್ರೆ, ಬಂಧುಗಳೇ, Sri Kanaka TV ಸಮುದಾಯದ ವಿಚಾರಗಳನ್ನ ಮಾತ್ರ ಮಾತನಾಡುತ್ತೆ. ನಮ್ಮಲ್ಲೇನಾದ್ರೂ ತಪ್ಪು ಒಪ್ಪುಗಳು, ನಾವೇನಾದ್ರೂ ಅಂಕಿಅಂಶಗಳು ತಪ್ಪು ಹೇಳಿದ್ರೆ ದಯಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ನಮಗೆ ಹೇಳಿ, ನಾವು ತಿದ್ದುಕೊಳ್ತೀವಿ. ಇಲ್ಲಿ ಯಾರೂ ಜ್ಞಾನಿಗಳಲ್ಲ, ನಮಗೆ ಗೊತ್ತಿರುವಂತಹ ಮಾಹಿತಿಗಳ ವಿಚಾರವನ್ನ ನಿಮ್ಗೆ ಹೇಳ್ತಾ ಇದ್ವಿ. ಕನಕ ಟಿವಿಯನ್ನು ಪ್ರೋತ್ಸಾಹ ಮಾಡಿ. ವಿಶ್ಲೇಷಣೆ ಇಷ್ಟ ಆಯ್ತು ಅಂದ್ರೆ, ವಿವರಗಳು ಇಷ್ಟ ಆಯ್ತು ಅಂತಂದ್ರೆ ಬಂಧುಗಳಿಗೆ ಹೇಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ.